S S L C ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಪೌಲ್ ವ್ಯಾಲರಿಯವರು ಹೇಳಿದಂಥ ಒಂದು ಮಾತು, ನಿಮ್ಮ ಕನಸುಗಳು ನನಸಾಗಬೇಕಾಗಿದ್ರೆ ಮೊದಲು ನೀವು ನಿದ್ದೆಯಿಂದ ಏಳಬೇಕು. ಹಿಂದಿನ ದಿನ ರಾತ್ರಿ ಎಲ್ಲ ಕನಸು ಕಂಡಿರ್ತೀರಿ ನೀವು, ನಾನು ಒಳ್ಳೆ ರಿಸಲ್ಟ್ ಮಾಡ್ಬೇಕು, ಎಸ್ ಎಲ್ ಸಿ ಹೈಯೆಸ್ಟ್ ಅಂಕ ತಗೊಂಡು ರ್ಯಾಂಕ್ ಬರ್ಬೇಕಂತೇಳಿ ಕನಸು ಕಾಣ್ತೀರಿ. ಬಟ್ ಬೆಳಗ್ಗೆ ಎದ್ದು ಏಳದೇ ಇದ್ರೆ, ಬರೀ ಕನಸು ಕಾಣ್ತಾ ಮಲ್ಕೋತಾ ಹೋದ್ರೆ, ಕೆಲಸ ಮಾಡಿದ್ರಷ್ಟೇ ನಾವು ರ್ಯಾಂಕ್ ಬರೋಕ್ಕೆ ಸಾಧ್ಯ. ಅಂದ್ರೆ ಚೆನ್ನಾಗಿ ಅಭ್ಯಾಸ ಮಾಡಿದ್ರೆ ಮಾತ್ರ ರ್ಯಾಂಕ್ ಬರೋಕ್ಕೆ ಸಾಧ್ಯ. ಅದಕ್ಕೆ ನಿಮ್ಮ ಕನಸುಗಳು ನನಸಾಗಬೇಕಾಗಿದ್ರೆ ನೀವು ಮೊದಲು ನಿದ್ದೆಯಿಂದ ಏಳಬೇಕು. ನಿದ್ದೆ ಮಾಡಕ್ಕೆ ಬಿಡಬಾರ್ದು ಅದು ಕನಸು. ಆ ಥರ ಇದ್ರೆ ನೀವು ಯಾವುದೇ ಗೆಲುವನ್ನು ಕೂಡ ನಿಮ್ಮದಾಗಿಸ್ಕೊತೀರಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾರೆ. ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಟ್ಟಂತ ಅರ್ಧವಾರ್ಷಿಕ ಮಾದರಿ ಪ್ರಶ್ನೆ ಪತ್ರಿಕೆ ಬಿಡಿಸ್ತಾ ಇದ್ವಿ. ಈಗಾಗಲೇ ಒಂದು ಅಂಕ, ಎರಡು ಅಂಕ, ಮೂರು ಅಂಕದ ಹಲವು ಸಮಸ್ಯೆ ಬಿಡಿಸಿದ್ವಿ. ಆ, ಈಗ ನಾವು ಮೂರು ಅಂಕದ ಕೊನೆಯ ಭಾಗಕ್ಕೆ ಇನ್ನೊಂದು ಮೂರ್ನಾಲ್ಕು ಸಮಸ್ಯೆ ಒಂದು ಬಿಡಿಸೋಣ. ಎಸ್, ಮೂವತ್ತನೇ ಪ್ರಶ್ನೆ. ಸ್ವಲ್ಪ ಇದು ಪ್ರಿಂಟ್ ಮಿಸ್ಟೇಕ್ ಐತಿ. ಎ ಬಿ ಸಿ ತ್ರಿಭುಜದಲ್ಲಿ ಪಿ ಕ್ಯೂ ಸಮಾಂತರ ಬಿ ಸಿ ಮತ್ತು ಇಲ್ಲೇನು ಕೊಟ್ಟರವರು ಬಿ ಡಿ ಸಮಾಂತರ ಡಿ ಸಿ ಆಗೈತಿ. ಅದನ್ನ ನೀವು B D is D C ಆಗಿದೆ ಅಂತ ತಗೋಬೇಕು. ನೆಕ್ಸ್ಟ್ ಪಿ ಸಮಾಂತರ ಎ ಕ್ಯೂ ಎಂದು ಸಾಧಿಸಿ ಅಂತ ಐತಿ. ನೀವು P is A Q ಎಂದು ಸಾಧಿಸಿ ಅಂತ ತಗೋಬೇಕು. ಪಿ ಕ್ಯೂ ಬಿ ಸಿ ಸಮಾಂತರ ಅಂತ ಹೇಳಿರೋದ್ರಿಂದ ಆ, ತ್ರಿಭುಜ ಎ ಪಿ ಕ್ಯೂ ಮತ್ತು ತ್ರಿಭುಜ ಎ ಬಿ ಸಿಗಳಲ್ಲಿ ಪಿ ಕ್ಯೂ ಸಮಾಂತರ ಬಿ ಸಿ ಅಂತ ಹೇಳಿದಾರ. ಇದು ಲಾಜಿಕಲ್ ಪ್ರೂಫ್ ಮಾಡ್ಬೇಕು ನಾವು. ಹೆಂಗಂದ್ರೆ ಈಗ ಆ, ಸಮಾಂತರ ಅಂತ ಹೇಳಿದ್ಮೇಲೆ ತೇಲ್ಸ್ ಪ್ರಮೇಯ ಪ್ರಕಾರ ಹೆಂಗ್ ಬರಿಬೋದು ನಾವು? A P upon A B is equal to, ನೋಡಿ, ನಾನು ಎ ಕ್ಯೂ ಅಪಾನ್ ಎ ಸಿನ ತಗೋಬಹುದು. ಬಟ್ ನಾನು ಏನು ತಗೋತೇನೆ ಅಂದ್ರೆ P Q upon B C ತಗೋತೇನೆ. ಯಾವ ಎರಡು ಜೊತೆ ಅನುರೂಪ ಬಾಹುಗಳ ಅನುಪಾತ ತಗೊಳ್ಳೋಣ. A Q upon A C ಬರೋದು ಕೂಡ ಬರ್ತೈತಿ, ಬಟ್ ನನಗೆ ಉತ್ತರನ P is equal to Q ಅಂತ ಬರ್ಸ್ಬೇಕಾಯ್ತು. ಹಾಗಾಗಿ ನಾ ಏನು ತಗೋತೇನೆ? A P upon A B ಜೊತೆಗೆ A Q upon A C ತಗೊಳ್ಳೋ ಬದಲು P Q upon B C, P Q upon B C ಒಂದು ಅಂತ ಕರೀತೀವಿ. ಏನ್ ಮಾಡೋಣ? ಇಲ್ಲಿ ಎ ಪಿ ತ್ರಿಭುಜ ಮತ್ತು ಎ ಬಿ ಡಿ ತ್ರಿಭುಜ ತಗೊಳ್ಳೋಣ. ನೋಡ್ರಿ, ಈಗ P Q B D B C ಸಮಾಂತರ ಐತಂದ್ರೆ ಆಟೋಮೆಟಿಕಲಿ ಪಿ ಕೂಡ ಬಿ ಡಿಗೆ ಸಮಾಂತರ ಇರ್ತೈತಿ. ಯಾಕಂದ್ರೆ ಪಿ ಪಿ ಕ್ಯೂ ರೇಖೆ ಮೇಲೆ ಐತಿ, ಬಿ ಡಿ ಬಿ ಸಿ ರೇಖೆ ಮೇಲೆ ಐತಿ, ಹೌದಾ? ಪಿ ಕ್ಯೂಗೆ ಬಿ ಸಿ ಸಮಾಂತರ ಐತಂದ್ರ ಪಿ ಕೂಡ ಬಿ ಡಿ ಸಮಾಂತರ ಆಕೈತಿ. ಯಾಕಂದ್ರೆ ಪಿ ಪಿ ಕ್ಯೂ ರೇಖೆ ಮೇಲೆ ಐತಿ, ಬಿ ಡಿ ಬಿ ಸಿ ರೇಖೆ ಮೇಲೆ ಐತಿ. ಹಾಗಾಗಿ ಪಿ ಸಮಾಂತರ ಬಿ ಡಿ. ಥೇಲ್ಸ್ ಪ್ರಮೇಯ ಪ್ರಕಾರ ಬರೀ. ಎ ಪಿ ತ್ರಿಭುಜ ಮತ್ತು ಎ ಬಿ ಡಿಗಳಲ್ಲಿ ಥೇಲ್ಸ್ ಪ್ರಮೇಯ ಪ್ರಕಾರ ಬರೆದ್ರ A P upon A B, A P upon A B ಇಲ್ಲಿ A P upon A B ಎಸ್, ಇಲ್ಲಿ ಕೂಡ ಅದೇ ಥರ ತಗೊಳ್ಳೋಣ. A E upon E D, A E upon E D ತಗೊಳ್ಳೋ ಬದಲಿ P E upon B D ತಗೊಳ್ಳೋಣ. ಪಿ ಇ ಅಪಾನ್ ಬಿ ಡಿ ನೋಡಿ, A P upon A B, P E upon B D. A E upon A D ಕೂಡ ತಗೋಬಹುದು. ನಮಗೀಗ ಉತ್ತರ ಬರೆಸ್ಬೇಕಾಗಿತ್ತು, ಹಾಗಾಗಿ P E upon B D ತಗೊಂಡ್ವಿ. ಇದನ್ನ ಸಮೀಕರಣ ಎರಡು. ಸಮೀಕರಣ ಒಂದು ಮತ್ತು ಎರಡು ಹೋಲಿಸಿ ನೋಡ್ರಿ, ಆ, ಎಡಭಾಗ ಎಡಭಾಗ ಸಮ ಅದಾವ, ಆಟೋಮೆಟಿಕಲಿ ಬಲಭಾಗಗಳು ಸಮ ಆಗ್ತವೆ. ಸಮೀಕರಣ ಒಂದು ಮತ್ತು ಎರಡರಿಂದ ಅಥವಾ ಸ್ವಯಂ ಸಿದ್ಧ ಒಂದು, ಆ, ಒಂದೇ ಅಂಶಕ್ಕೆ ಸಮವಾಗಿರೋ ಅಂಶಗಳು ಒಂದಕ್ಕೊಂದು ಸಮ ಇರ್ತವೆ. ನೇರವಾಗಿ ನಾವೇನು ಬರಿಬೋದು? P Q upon B C is equal to P E upon B D. P Q upon B C is equal to P upon B D. ನಮ್ಮ ಉದ್ದೇಶ P is equal to E Q ಅಂತೇಳಿ ಸಾಧಿಸೋದು. ಹಾಗಾಗಿ ಪಿ ಕ್ಯೂ ಮತ್ತು ಇ, ಪಿ ಇ ಬಿಟ್ಟು, ಸಾರಿ, ಪಿ ಇ ಮತ್ತು ಅದಕ್ಕೆ ನಾ ಈ ಬಿ ಸಿ ಅನ್ನ in terms of B D ಬರಿಬೋದು. ಬಿ ಸಿ ಅನ್ನ ಬಿ ಡಿ ಬಳಸ್ಕೊಂಡು ಹೆಂಗೆ ಬರೆಯೋದು? ಬಿ ಡಿಗೆ ಡಿ ಸಿ ಸಮ ಅಂತ ಹೇಳಿದ್ದಾರೆ. ಹಾಗಾಗಿ ಬಿ ಸಿ ಅನ್ನ ಹೆಂಗೆ ಬರಿತೀನಿ? B D plus B D two B D ಅಂತ ಬರಿಬೋದು. P Q upon two B D ಅಂತ ಬರಿತೀನಿ ನಾನು. P upon B D ನೋಡಿ, ಟೂ ಬಿ ಡಿ ಹೆಂಗೆ ಬಂತಿದೆ? ಬಿ ಡಿಗೆ ಡಿ ಸಿ ಸಮ ಐತಂತ ಮೊದಲು ಹೇಳಿದಾರ. ಇದಕ್ಕಿದು ಸಮ ಐತಂದ್ರ ಇದು ನಾಲ್ಕು ಇದ್ರೆ ಇದು ನಾಲ್ಕು ಆಗ್ತೈತಿ. ಅಂದ್ರೆ ಬಿ ಸಿ ಅಂದ್ರೆ ಏನು? ಟೂ ಡಿ ಸಿ ಆರ ಬರಿಬೋದು ಅಥವಾ ಟೂ ಬಿ ಡಿ ಅಂತಾರ ಬರಿಬೋದು. ಹಾಗಾಗಿ ಬಿ ಸಿ ಇದ್ದಲ್ಲಿ ನಾನು ಟೂ ಬಿ ಡಿ ಅಂತ ಬರ್ದೆ. ಏನಾಯ್ತು? B D B D cancel. ಅಂದ್ರೆ ಇಲ್ಲಿ ಬಿ ಡಿ ಇಲ್ಲಿ ಛೇದದೊಳಗೆ ಈ ಕಡೆ ಅಂಶಕ್ಕೆ ಹೋಗುತ್ತೆ, ಅಂಶ ಅಪಾನ್ ಛೇದದ ಕ್ಯಾನ್ಸಲ್ ಆಯ್ತು. ನೇರವಾಗಿ ಬರ್ದಿದ್ದೀವಿ ನಾವು. ಅಂದ್ರೆ ಇದು ಪಿ ಕ್ಯೂ ಅಪಾನ್ ಟು ಅಥವಾ ಏನಿದೆ one upon two P Q is equal to P E. ನೋಡಿ, ಹೆಂಗೆ ಅರ್ಥೈಸ್ಕೋಬೋದು? ಪಿ ಕ್ಯೂ ಅಪಾನ್ ಟು ಅಂದ್ರೆ ಏನು? One upon two P Q is equal to P E. ಉತ್ತರ ನಮ್ದು ಏನು ಬರ್ಸ್ಬೇಕು? P is equal to E Q. P already ಐತಿ. ಇಲ್ಲಿ ನೋಡ್ರಿ, one upon two P Q ಅಂದ್ರೆ ಪಿ ಕ್ಯೂದ ಅರ್ಧ ಅಂದ್ರೆ ಇ ಕ್ಯೂ ಅಂತ ಬರಿಬೋದು ನಾವು. E Q is equal to P E. ಅದನ್ನು ಸರಿಪಡಿಸಿ P E is equal to E Q ಅಂತ ಬರಿಬೋದು. ಈ ಥರ ನೀವು ಸುಲಭವಾಗಿ ಸಾಧಿಸ್ಬೋದು. ಮೂವತ್ತೊಂದನೇ ಪ್ರಶ್ನೆಗೆ ಅಥವಾ ಪ್ರಶ್ನೆ, ತ್ರಿಭುಜದಲ್ಲಿ cone B A C B A C is equal ninety degree ಮತ್ತು A D A D B ಸಿಗೆ ಲಂಬವಾಗಿ ಎಳೆದಿದೆ. ಆದರೆ A C square is equal to B C into D C ಎಂದು ಸಾಧಿಸಿ. ಭಾಳ ಸುಲಭ ಐತಿ. ಆ, ಇಲ್ಲಿ ನಾವು ಏನು ಮಾಡೋಕ್ಕಂದ್ರೆ ಫಸ್ಟ್ ಎರಡು ತ್ರಿಭುಜ ಸಮರೂಪಿ ಅಂತೇಳಿ ಸಾಧಿಸ್ಬೇಕು. ಆ, ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಎ ಡಿ ಸಿ ಸಮರೂಪಿಗಳಾಗ್ತವೆ. ಹೆಂಗ್ ಸಮರೂಪಿಗಳಾಗ್ತಾವ ಅಂದ್ರೆ ನಿರ್ಧಾರಕ ಗುಣ ಪ್ರಮೇಯದ ಪ್ರಕಾರ ನೋಡಿ, ಡಿ ಕೋನ ತೊಂಬತ್ತು ಡಿಗ್ರಿ ಐತಿ, ಎ ಕೋನ ತೊಂಬತ್ತು ಡಿಗ್ರಿ ಐತಿ, ಒಂದು ಕೋನ ಸಮ ಐತಿ. ಆಮೇಲೆ ಕೋನ ಸಿ ಉಭಯ ಸಾಮಾನ್ಯ ಐತಿ. ಹಾಗಾಗಿ ಆ, ಯಾವುದೇ ಎರಡು ತ್ರಿಭುಜಗಳಲ್ಲಿ ಒಂದು ತ್ರಿಭುಜದ ಎರಡು ಕೋನ ಮತ್ತೊಂದು ತ್ರಿಭುಜದ ಎರಡು ಕೋನಕ್ಕೆ ಅನುರೂಪ ಕೋನಕ್ಕೆ ಸಮ ಆದ್ರೆ ಆ ಎರಡು ತ್ರಿಭುಜಗಳು ಸಮಕೋನಿಯಾಗಿರ್ತವೆ. ಸಮಕೋನಿಯಾಗಿದ್ರೆ ಅವುಗಳ ಅನುರೂಪ ಬಾಹುಗಳ ಅನುಪಾತ ಸಮ ಇರ್ತಾವೆ. ಹಾಗಾಗಿ ಕೋಕೋ ನಿರ್ಧಾರಕ ಗುಣದ ಪ್ರಕಾರ ಇವೆರಡು ತ್ರಿಭುಜ ಸಮರೂಪಿ ಅದು.
ಸಮರೂಪಿಗಳಾದ್ರೆ ಅವುಗಳ ಅನುರೂಪ ಬಾಹುಗಳ ಅನುಪಾತ ಸಮ ಇರ್ತೈತಿ. ನೋಡಿ, ಇದನ್ನ ನೀವು ಗೊತ್ತಾಗಬೇಕಾದ್ರೆ ಕ್ಲಿಯರ್ ಆಗಿ ನಾನು ಹೆಂಗೆ ಬರ್ಕೋತಾನಂದ್ರೆ ಈ ಥರ ಬರ್ಕೊಂಡ್ವಿ. ಈಗ ಅನುರೂಪ ಬಾಹುಗಳ ಅನುಪಾತ ತಗೊಳ್ಳೋಣ. ನಮಗೀಗ ಎ ಸಿ ಸ್ಕ್ವೇರ್ ಬರ್ಬೇಕಾದ್ರೆ ಈ ಕಡೆ ಒಂದು ಎ ಸಿ ಇರ್ಬೇಕು. ಈ ಕಡೆ ಎ ಸಿ ಅನುರೂಪ ಯಾವುದು? ಈ ಕಡೆ D C. B C upon D C is equal to, ನೋಡಿ, ಎ ಸಿ ಸ್ಕ್ವೇರ್ ಆಗ್ಬೇಕಾದ್ರೆ ಇಲ್ಲಿ ಕೆಳಗೆ ಎ ಸಿ ಇರ್ಬೇಕು. ಅಂದ್ರೆ ಈ ಕಡೆ ತಗೊಂಡಾಗ A C into A C A C square. ಕೆಳಗಂದ್ರೆ ಏನು? ಈ ಕಡೆ ತ್ರಿಭುಜದ ಬಾಹು ಯಾವುದು? A C. A C ಅನುರೂಪ ಬಾಹು ಇದು ಈ ಕಡೆ ಯಾವ್ದಾಕೈತಿ? ಬಿ ಸಿ ಆಕೈತಿ. ಹಾಗಾಗಿ ಬಿ ಸಿ. ಈಗ ಏನಾಯ್ತು? ಓರೆ ಗುಣಾಕಾರ ಮಾಡೋಣ. A C into A C ಆಗ್ತೈತಿ. ಇದು ಇದು ಇದನ್ನ ಇದನ್ನು ಗುಣಿಸೋಣ. B C into B C, A C into A C A C square is equal to B C into D C. ನೋಡಿ, ಎಷ್ಟು ಸುಲಭವಾಗಿ ಸಾಧಿಸ್ಬೋದು. ಅದಕ್ಕೆ ಸ್ವಲ್ಪ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಂಡ್ರೆ ತುಂಬಾ ಸುಲಭವಾಗಿ ಬಿಡಿಸಿ. ಎಸ್, ಮೂವತ್ತೆರಡನೇ ಪ್ರಶ್ನೆ. ಈ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು two x minus three y equal to eight ಮತ್ತು two into k minus four into x minus k y is equal to k plus three ಅಸ್ಥಿರವಾಗಿದ್ದರೆ K ಬೆಲೆ ಕಂಡುಹಿಡಿಯಿರಿ. ಬಹಳ ಸಿಂಪಲ್ ಐತಿ. ಇಲ್ಲಿ ಆ, ಇದನ್ನ ನಾವು ಆದರ್ಶ ರೂಪದಾಗ ಬರ್ಕೊಳ್ಳೋಣ. First two x minus three y plus eight ಈ ಕಡೆ ಹೋದ್ರೆ minus eight is equal to zero. ಅಂದ್ರೆ ಇದೇನಾಯ್ತು? A one x plus b one y plus c one is equal to zero. ಅದೇ ಥರ ಇಲ್ಲಿ k minus four x minus k y, k plus three ಈ ಕಡೆ ಹೋದ್ರೆ minus k plus three is equal to zero. ಇದು ಎರಡನೇ ರೇಖಾತ್ಮಕ ಸಮೀಕರಣ. A two x plus b two y plus c two is equal to zero. ಅಸ್ಥಿರವಾಗಿದ್ದರೆ ಅಂತ ಹೇಳಿದರು ಅವರು. ಅಸ್ಥಿರ ಆಗ್ಯಾವ ಅಂದ್ರೆ ಏನರ್ಥ? ಆ, ಇವುಗಳ ಸಹಗುಣಕಗಳ ಅನುಪಾತ ತಗೊಂಡಾಗ ಏನಾಕೈತಿ? A one upon A two, B one upon B two, C one upon C two ಅನುಪಾತ ತಗೊಂಡಾಗ A one upon A two, B one upon B two ಸಮ ಇರ್ತೈತಿ, not equal to C one upon C two ಆಕೈತಿ. ಅಂದ್ರೆ ಸಮಾಂತರ ರೇಖೆ ಬರ್ತಾವೆ ಗ್ರಾಫ್ ಹಾಕಿದ್ರೆ. ಹಾಗಾಗಿ ನಾವು ರೇಷಿಯೋ ಏನು ತಗೋಬೇಕು ಇಲ್ಲಿ? A one upon A two equal to B one upon B two ಇಷ್ಟು ತಗೊಂಡ್ರೆ ಸಾಕು. Not equal to C one upon C two ಆಗಿರ್ತೈತಿ ಅಸ್ಥಿರ ಆಗಿದ್ರೆ. ಹಾಗಾಗಿ ಎ ಒನ್ ಅಂದ್ರೆ ಏನಿಲ್ಲಿ? ಎರಡು. ಎ ಟು ಅಂದ್ರೆ ಎ ಟು ಅಂದ್ರೆ two into k minus four. A two ಅಂದ್ರೆ ಎಕ್ಸ್ ಬಿಟ್ಟು ಪೂರ್ತಿ ಬರ್ಕೋಬೇಕು. ಬಿ ಒನ್ ಅಂದ್ರೆ minus three, B two B two ಅಂದ್ರೆ ಏನು? ಮೈನಸ್ ಕೆ, ಮೈನಸ್ ಕೆ ಆಗ್ತೈತಿ. ಎರಡ ತಗೊಂಡು ಸುಲಭೀಕರಿಸೋಣ ನಾವು. ಓರೆ ಗುಣಾಕಾರ ಮಾಡೋಣ. Minus into plus minus two into k two k. ಇದು ಮೈನಸ್ ಮೂರಲ್ಲೇ ಆರು ಇಂಟು ಕೆ ಮೈನಸ್ ಫೋರ್. ಇನ್ನು ಸುಲಭೀಕರಿಸೋಣ. ಮೈನಸ್ ಟೂ ಕೆ ಬಲಗಡೆ ಏನಾಯ್ತು ನೋಡಿ. ಬ್ರಕೆಟ್ ಒಳಗಿನ ಪದಗಳಿಗೆ ಹೊರಗಿನ ಪದದಿಂದ ಗುಣಿಸೋಣ. Minus into plus minus six k, minus into minus plus ಆರು ನಾಲ್ಕಲೆ ಇಪ್ಪತ್ನಾಲ್ಕು. ಎಸ್, ಮೈನಸ್ ಟೂ ಕೆ ಇಲ್ಲೇ ಇರಲಿ. ಮೈನಸ್ ಸಿಕ್ಸ್ ಕೆ ಈ ಕಡೆ ತೊಗೊಂಡ್ರೆ ಪ್ಲಸ್ ಸಿಕ್ಸ್ ಕೆ, ಬಲಗಡೆ ಏನು ಉಳಿತು? ಇಪ್ಪತ್ನಾಲ್ಕು ಉಳಿತು. ಕೆ ಕೆ ಸಜಾತಿ ಪದಗಳು ಆರಾಗ ಎರಡು ಕಳೆದ್ರೆ ನಾಲ್ಕು K is equal to twenty four. K ಜೊತೆ ನಾಲ್ಕು ಗುಣಿಸ್ತತಿ, ಈ ಕಡೆ ಕಳಿಸಿ ಭಾಗಿಸ್ತತಿ. ಟ್ವೆಂಟಿ ಫೋರ್ ಅಪಾನ್ ಫೋರ್, ನಾಲ್ಕು ಒಂದೇ ನಾಲ್ಕು ಆರ್ಲೆ, ಕೆ ಬೆಲೆ ಆರು. ಈ ಥರ ಸುಲಭವಾಗಿ ಕಂಡುಹಿಡಿಬೋದು. ನೀವು ಕಂಡುಹಿಡಿಯೋದು ಕರೆಕ್ಟ್ ಐತಿಲ್ಲ ಚೆಕ್ ಮಾಡಿರ್ಬೇಕಾರೆ ಕೆ ಇದ್ದಲ್ಲೇ ಆರು ಇಟ್ಟರೆ ಆರ ನಾಲ್ಕು ಕಳೆದ್ರೆ ಎರಡು, ಎರಡು ನಾಲ್ಕು ಎಕ್ಸ್ ಆಕೈತಿದೆ. ಇದು ಕೆ ವೈ ಅಂದ್ರೆ ಆರು ವೈ, ಇದು ಕೆ ಕೆ ಅಂದ್ರೆ ಆರು ಮೂರು ಒಂಬತ್ತು, ಈ ಕಡೆ ಅಂದ್ರೆ ಮೈನಸ್ ಒಂಬತ್ತು. ನೋಡ್ರಿ, ರೇಷಿಯೋ ತಗೋರಿ, ಅವಾಗ ಏನಾಗ್ತೈತಿ? A one upon A two ಎರಡು ಅಪಾನ್ ನಾಲ್ಕು, B one upon B two, B one ಅಂದ್ರೆ minus three, minus three upon minus six, C one minus ಎಂಟು ಅಪಾನ್ ಮೈನಸ್ ಒಂಬತ್ತು. ಇದು ಮೈನಸ್ ಮೈನಸ್ ಕ್ಯಾನ್ಸಲ್, ಎರಡೊಂದಲೇ ಎರಡೆರಡೆ, ಮೂರೊಂದಲೇ ಮೂರೆರಡೆ, one upon two one upon two ಸಮ ಬಂತು. ಏಟ್ ಅಪಾನ್ ನೈನ್ ಅಂದ್ರೆ ಸಮ ಆಗಲಿಲ್ಲ, ಅಂದ್ರೆ ಅಸ್ಥಿರ ಆಗ್ಯಾವ ಅಂತ ಅರ್ಥ. ಅಂದ್ರೆ ನಾವು ಕಂಡದ್ದು ಕರೆಕ್ಟ್ ಐತೆ ಅಂತ ಅರ್ಥ. ಇಷ್ಟು ಮಾಡಿದ್ರೆ ನಿಮಗೆ ಮೂರು ಮೂರು ಅಂಕಗಳು ಸಿಗ್ತದೆ. ಮೂರು ಅಂಕದ ಕೊನೆಯ ಪ್ರಶ್ನೆ ಮೂವತ್ತ್ಮೂರನೇದು. ಒಂದು ಶಾಲೆಯ ಗಣಿತ ಶಿಕ್ಷಕನು ತನ್ನ ವಿದ್ಯಾರ್ಥಿಗಳಿಗೆ ಆರು ಬಹುಮಾನಗಳನ್ನು ನೀಡುತ್ತಾನೆ. ಆ ಬಹುಮಾನಗಳ ಮೊತ್ತವು ರೂಪಾಯಿ ಏಳು ಸಾವಿರ ಆಗಿದೆ. ಪ್ರತಿ ಬಹುಮಾನವು ಅದರ ಮುಂಚಿನ ಬಹುಮಾನಕ್ಕಿಂತ ರೂಪಾಯಿ ಎರಡುನೂರು ಕಡಿಮೆ ಆದರೆ ಪ್ರತಿ ಬಹುಮಾನದ ಮೌಲ್ಯ ಹಾಗೂ ನಾಲ್ಕನೇ ಬಹುಮಾನದ ಮೌಲ್ಯವನ್ನು ಕಂಡುಹಿಡಿಯಿರಿ. ಇದು ಸ್ವಲ್ಪ ಪ್ರಿಂಟ್ ಮಿಸ್ಟೇಕ್ ಆಗೈತಿ. ಇದ ದತ್ತಾಂಶಕ್ಕೂ ಕೂಡ ನಾವು ಮಾಡ್ಬೋದು. ಅಂದ್ರೆ ಎನ್ ಬೆಲೆ ಬಹುಮಾನಗಳ ಸಂಖ್ಯೆ ಆರು ಅಂತ ತಗೊಂಡ್ರೆ ಏನಾಕತಿ, ಪೂರ್ಣಾಂಕ ಬರೋದಿಲ್ಲ ಬಹುಮಾನಗಳ ಸಂಖ್ಯೆ. ಒಂದನೇ ಬಹುಮಾನ ಐದು ಸಾವಿರ ಅಪಾನ್ ಮೂರು ಈ ಥರ ಬರ್ತೈತಿ. ನಿಮ್ಮ ಟೆಕ್ಸ್ಟ್ ಬುಕ್ ಒಳಗೆ ಫೈವ್ ಪಾಯಿಂಟ್ ತ್ರೀ ಒಳಗೆ ಒಂದು ಹದಿನಾರನೇ ಸಮಸ್ಯೆ ಐತಿ, ಎಕ್ಸಾಕ್ಟ್ಲಿ ಇದೇ ಥರ ಐತಿ. ಹಾಗಾಗಿ ನಾವು ಇದನ್ನ ಏನು ತಗೊಳ್ಳೋಣ ಅಂದ್ರೆ ಬಹುಮಾನಗಳ ಮೊತ್ತ ಸೇಮ್ ಇರಲಿ ಏಳು ಸಾವಿರ, ಪದಗಳ ಸಂಖ್ಯೆ ಅಂದ್ರೆ ಬಹುಮಾನಗಳ ಸಂಖ್ಯೆ ಏಳು ಅಂತ ತಗೊಳ್ಳೋಣ. ಈ ದತ್ತಾಂಶಕ್ಕೆ ಅನುಗುಣವಾಗಿ ನಾವು ಶ್ರೇಣಿ ಬರ್ಕೊಂಡ್ರೆ ಒಂದನೇ ಬಹುಮಾನ ನಾನು ಎಕ್ಸ್ ಅಂತ ತಗೋತೇನೆ. ಎರಡನೇ ಬಹುಮಾನ ಹೆಂಗಿರ್ಬೇಕಂದ್ರ ಒಂದನೇ ಬಹುಮಾನಕ್ಕಿಂತ ಎರಡ್ನೂರು ಕಡಿಮೆ ಅಂದ್ರೆ ಎಕ್ಸ್ ಮೈನಸ್ ಟೂ ಹಂಡ್ರೆಡ್ ಆಗ್ತೈತಿ. ಮೂರನೇ ಬಹುಮಾನ ಇದಕ್ಕಿಂತ ಎರಡ್ನೂರು ಕಡಿಮೆ ಅಂದ್ರೆ ಎಕ್ಸ್ ಮೈನಸ್ ಫೋರ್ ಹಂಡ್ರೆಡ್. ನಾಲ್ಕನೇ ಬಹುಮಾನ ಇದಕ್ಕಿಂತ ಎರಡ್ನೂರು ಕಡಿಮೆ ಅಂದ್ರೆ ಎಕ್ಸ್ ಮೈನಸ್ ಸಿಕ್ಸ್ ಹಂಡ್ರೆಡ್. ಹಿಂಗ ಎಷ್ಟು? ಏಳು ಬಹುಮಾನ, ಏಳು ಪದಗಳವರೆಗೆ. ಇಲ್ಲಿ ಮೊದಲ ಪದ ಎಷ್ಟೈತಿ? ಎಕ್ಸ್. ಸಾಮಾನ್ಯ ವ್ಯತ್ಯಾಸ ಏನಾಗುತ್ತೆ ನೋಡಿ, A two minus A one, A two ಅಂದ್ರೆ X minus two hundred minus A two minus A one ಅಂದ್ರೆ X, plus X minus X cancel, ಉಳಿದಿದ್ದೇನು minus two hundred ಸಾಮಾನ್ಯ ವ್ಯತ್ಯಾಸ ಬಂತು. ಪದಗಳ ಸಂಖ್ಯೆ ಗೊತ್ತಾಯ್ತು ಏಳು ಅಂತೇಳಿ. ಎಸ್ ಎನ್ ಕೂಡ ಗೊತ್ತಾಯ್ತು ನಮಗೆ, ಅಂದ್ರೆ ಏಳು ಬಹುಮಾನಗಳ ಮೊತ್ತ ಏಳು ಸಾವಿರ ಇದೆ. ಎಸ್ ಎನ್ ಸೂತ್ರ ಹಚ್ಚಿ ಸುಲಭೀಕರಿಸ್ಬಿಟ್ರೆ ನಮಗೆ ಎಕ್ಸ್ ಬೆಲೆ ಸಿಗ್ತದೆ. ಎಕ್ಸ್ ಅಂದ್ರೆ ಏನು? ಮೊದಲೇ ಪದ. S N is equal to N upon two into two A plus N minus one into D. S N ಇದ್ದಲ್ಲಿ ಏಳು ಸಾವಿರ, ಎನ್ ಇದ್ದಲ್ಲಿ ಏಳು ಅಪಾನ್ ಎರಡು, ಟೂ ಇಂಟು ಎ ಅಂದ್ರೆ ಎಕ್ಸ್, ಮೊದಲ ಪದದ ಬೆಲೆ ಎಕ್ಸ್, ಎನ್ ಅಂದ್ರೆ ಏಳು, ಡಿ ಅಂದ್ರೆ ಮೈನಸ್ ಟೂ ಹಂಡ್ರೆಡ್.
ಎರಡು ಇಲ್ಲೇ ಭಾಗಿಸ್ತೈತಿ, ಈ ಕಡೆ ಕಳಿಸಿ ಗುಣಿಸ್ತೈತಿ. ಏಳು ಇಲ್ಲಿ ಅವಶ್ಯಕತೆ ಐತಿ, ಈ ಕಡೆ ಅಂದ್ರೆ ಛೇದಕ್ಕೆ ಬರ್ತೈತಿ. ಇಲ್ಲಿ ಏನು ಉಳಿತು? ಟೂ ಎಕ್ಸ್ ಪ್ಲಸ್ ಏಳರ ಒಂದು ಕಳೆದ್ರೆ ಆರು ಇಂಟು ಮೈನಸ್ ಟೂ ಹಂಡ್ರೆಡ್. ಏಳ ಒಂದೇ ಏಳು ಒಂದೇ ಏಳು, ಮೂರು ಸೊನ್ನೆ, ಸಾವಿರ ಇಂಟು ಎರಡು ಎರಡು ಸಾವಿರ. ಈ ಕಡೆ ಏನು ಉಳಿತು? Two x plus into minus minus ಎರಡು ನೂರ ಆರಲೆ ಹನ್ನೆರಡು ನೂರು. ಎರಡು ಸಾವಿರ ಮೈನಸ್ ಹನ್ನೆರಡು ನೂರು ಈ ಕಡೆ ಬಂದ್ರೆ ಪ್ಲಸ್ ಹನ್ನೆರಡು ನೂರು is equal to two x. ಎರಡು ಸಾವಿರಕ್ಕೆ ಹನ್ನೆರಡು ನೂರು ಕೂಡಿಸಿದ್ರೆ ಎರಡು ಸಾವಿರ ಒಂದು ಮೂರು ಸಾವಿರ, ಮೂರು ಸಾವಿರದ ಎರಡು ನೂರು. ಎರಡು ನೂರು ಅಪಾನ್ ಈ ಎಕ್ಸ್ ಜೊತೆ ಎರಡು ಗುಣಿಸ್ತೈತಿ, ಈ ಕಡೆ ಕಳಿಸಿ ಭಾಗಿಸ್ತೈತಿ. ಎರಡು ಒಂದೇ ಎರಡು ಒಂದೇ ಎರಡು, ಒಂದು ಉಳಿತು, ಎರಡು ಆರಲೆ ಹನ್ನೆರಡು. ಎಷ್ಟಾಯ್ತು? ಹದಿನಾರು ನೂರು. ಎಕ್ಸ್ ಅಂದ್ರೆ ಏನಂದ್ರೆ ಮೊದಲನೇ ಬಹುಮಾನ. ಮೊದಲನೇ ಬಹುಮಾನ ಹದಿನಾರು ನೂರು. ಒಂದು ಗೊತ್ತಾದ್ರೆ ಮುಂದಿನೆಲ್ಲ ಗೊತ್ತಾಕ, ಅದಕ್ಕಿಂತ ಎರಡು ಎರಡು ನೂರು ಕಡಿಮೆ. There four ಪ್ರತಿ ಬಹುಮಾನದ ಮೌಲ್ಯ ಒಂದನೇದು ಹದಿನಾರು ನೂರು, ಎರಡನೇದಕ್ಕಿಂತ ಎರಡು ನೂರು ಕಡಿಮೆ ಅಂದ್ರೆ ಹದಿನಾಲ್ಕು ನೂರು, ಹನ್ನೆರಡು ನೂರು, ಸಾವಿರ, ಎಂಟುನೂರು, ಆರುನೂರು, ನಾಲ್ಕುನೂರು. ಎಷ್ಟಾಯ್ತು ನೋಡ್ರಿ ಈಗ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಅಷ್ಟು ಕೂಡಿಸಿದ್ರೆ ಏಳು ಸಾವಿರ ಆಯ್ತು. ನಾಲ್ಕನೇ ಬಹುಮಾನದ ಮೌಲ್ಯ ಕೇಳಿದ್ದಾರೆ. ಒಂದು, ಎರಡು, ಮೂರು, ನಾಲ್ಕನೇ ಬಹುಮಾನದ ಮೌಲ್ಯ ಎಷ್ಟಂದ್ರೆ ಸಾವಿರ. ಅಷ್ಟು ಬರ್ದ ಬಿಡುತ್ತೆ, ಅದೊಂದು ಸಪ್ರೇಟ್ ಏನು ಅವಶ್ಯಕತೆ ಇದೆ. ಈ ಥರ ಸುಲಭವಾಗಿ ನೀವು ಮೂರು ಮೂರು ಅಂಕ ತಗೋಬೋದು. ಈಗ ಮೂರು ಅಂಕದ ಎಲ್ಲ ಸಮಸ್ಯೆ ಬಿಡಿಸಿದ್ವಿ. ಈ ನಾಲ್ಕು ಸಮಸ್ಯೆ ಬಿಡಿಸಿ ಪ್ರಾಕ್ಟೀಸ್ ಮಾಡಿರಿ. ಮುಂದಿನ ತರಗತಿಯಲ್ಲಿ ನಾವು ಆ, ನಾಲ್ಕು ಅಂಕದ ಸಮಸ್ಯೆಯನ್ನು ಬಿಡಿಸೋಣ. ಇಲ್ಲಿಗೆ ಈ ಒಂದು ತರಗತಿಯನ್ನು ಮುಗಿಸ್ತಾ ಇದ್ವಿ. ಧನ್ಯವಾದಗಳು.